ಚಿನ್ನಯ್ಯನ 183 ಸ್ಟೇಟ್ಮೆಂಟ್ ದಿನಾಂಕ ಮುಂದೂಡಿಕೆಯಾಗಿದೆ. ಶಿವಮೊಗ್ಗ ಜೈಲಿನಲ್ಲಿರುವ ಆರೋಪಿ ಚಿನ್ನಯ್ಯ.
ಎಸ್, ಧರ್ಮಸ್ಥಳ ಕಾಡಿನಲ್ಲಿ ನೂರಾರು ಶವ ಪತ್ತೆ ಆರೋಪ.
ಶಿವಮೊಗ್ಗ ಜೈಲಿನಲ್ಲಿರುವ ಆರೋಪಿ ಚಿನ್ನಯ್ಯ ಬುರುಡೆ ಇದೆ ಎಂದಿದ್ದ ಚಿನ್ನಯ್ಯ ತಪ್ಪೊಪ್ಪಿಗೆ. ಪ್ರಕರಣದ ಹಿಂದೆ ಷಡ್ಯಂತ್ರ ಇದೆ ಎಂದು ತಪ್ಪೊಪ್ಪಿಗೆ. ಜಡ್ಜ್ ಎದುರು ತಪ್ಪೊಪ್ಪಿಗೆ ನೀಡಲು ಬಂದಿದ್ದ ಚಿನ್ನಯ್ಯ.
ಎಸ್, ಬುರುಡೆ ಇದೆ ಅಂತ ಎಐ ಚಿನ್ನಯ್ಯ ತಪ್ಪನ್ನು ಒಪ್ಕೊಂಡಿರುವಂತದ್ದು. ನಾನು ಮಾಡಿದ್ದೆಲ್ಲವೂ ಕೂಡ ತಪ್ಪು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನನಗೆ ಹಣ ಕೊಟ್ಟು ನನ್ನನ್ನ ಪುಸಲಾಯಿಸಿದ್ರು, ಸೊ ಹಾಗಾಗಿ ನಾನು ಹೇಳಿದ್ದೆಲ್ಲವೂ ಕೂಡ ಸುಳ್ಳು. ಬಟ್ ನಾನು ಯಾವುದೇ ರೀತಿಯಾದಂತಹ ಶವಗಳನ್ನ ಹೂತಿಲ್ಲ ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾನೆ. ನೋಡಿ, ಚಿನ್ನಯ್ಯನ 183ರ ಸ್ಟೇಟ್ಮೆಂಟ್ ದಿನಾಂಕವನ್ನ ಮುಂದೂಡಿದ್ದಾರೆ. ಶಿವಮೊಗ್ಗ ಜೈಲಿನಲ್ಲಿ ಈಗಾಗಲೇ ಆರೋಪಿ ಚಿನ್ನಯ್ಯ ವಿಲವಿಲ ಅಂತ ಒದ್ದಾಡುವಂತಹ ಪರಿಸ್ಥಿತಿ ಕೂಡ.
ಅಲ್ಲ, ಏನಾದ್ರೂ ಒದ್ದಾಡ್ಕೊಳ್ಳಿ, ಈತ ಬಂದಾಗಿದ್ದಿದ್ದ ರೀತಿನೇ ಮಾಸ್ಕ್ ಮ್ಯಾನು, ಆಮೇಲೆ ಮುಖವಾಡ ಬಯಲಾಯಿತು, ಅದು ಸೆಕೆಂಡ್ರಿ.
ಹೌದು,
ಇನ್ನೊಬ್ರು ಕೇಳ್ತಾ ಇದ್ದಾರೆ ಆದರ್ಶನವರು, ಅಸಹಜ ಸಾವೇ ಆಗಿದ್ರು ಅವರೆಲ್ಲ ಯಾಕೆ ಕಾಡಿನಲ್ಲಿ ಸೂಸೈಡ್ ಮಾಡ್ಕೋಬೇಕಿತ್ತು, ಯಾಕೆ ಮನೇಲಿ ಜಾಗ ಇರ್ಲಿಲ್ವಾ ಅಂತ.
ಹಾ, ಎಸ್,
ಆದರ್ಶ್ ಅವರೇ, ನೀವು ಅವತ್ತಿಂದ ಸುದ್ದಿನ ನೋಡ್ತಾ ಇಲ್ವಾ? ಏನ್ ನಮಗೆ ಮೇಷ್ಟ್ರು ಪಾಠ ಮಾಡ್ದಂಗೆ ಪ್ರತಿದಿನ ಪಾಠ ಮಾಡ್ಕೊಂಡು ಕುತ್ಕೊಬೇಕಾ ನಾವಿಲ್ಲಿ? ನಿಮಗೆ ಅವು ಹೇಳ್ತಾ ಇದ್ದೀವಿ, ಧರ್ಮಸ್ಥಳದಲ್ಲಿ ಬಂದು ಆತ್ಮಹತ್ಯೆ ಮಾಡ್ಕೊಂಡ್ರೆ ಮುಕ್ತಿ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆಯಂತೆ, ಹಂಗಾಗಿ ಅಲ್ಲಿ ಬಂದು ಮಾಡ್ಕೊಂಡಿರ್ಬೋದು.
ಮುಕ್ತಿ ಸಿಗುತ್ತೆ. ಹೌದು,
ಏನ್ ಡೈಲಿ ಹೇಳ್ತಾನೆ ಇದೀವಿ, ಡೈಲಿ ಹೇಳ್ತಾನೆ ಇದೀವಿ ಇದನ್ನ ನೀವು ಕೇಳಬೇಕು. ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ ಬಂದು ಅಂತಂದ್ರೆ ಧರ್ಮಸ್ಥಳದಲ್ಲಿ ನಮಗೊಂದು ಮುಕ್ತಿ ಸಿಗುತ್ತೆ ಅಂತ.
ಮುಕ್ತಿ
ಆಮೇಲೆ ನಾನು ಪ್ರತಿ ಸಲ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಲ್ಲಿನ ಸ್ಥಳೀಯರಿಗೆ ಗೊತ್ತು, ಪಂಚಾಯತಿಗೆ ಗೊತ್ತು, ಅರಣ್ಯ ಇಲಾಖೆ ಗೊತ್ತು, ಆ ಜಾಗಕ್ಕೆ ಬಂದು
ಸಾವನ್ನಪ್ತಾರೆ ಅಂತ.
ಸಾವನ್ನಪ್ತಾರೆ ಅಂತ, ಸುಸೈಡ್ ಮಾಡ್ಕೋತಾರೆ ಅಂತ. ಆಮೇಲೆ ಒಂದಷ್ಟು ಆಡಳಿತಕ್ಕೂ ಗೊತ್ತು, ದೇವಸ್ಥಾನದ ಆಡಳಿತಕ್ಕೂ ಗೊತ್ತು, ಆಡಳಿತ ಮಂಡಳಿಗೂ ಗೊತ್ತು. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಹೋಗಿ ಅಲ್ಲಿ ಸೂಸೈಡ್ ಆಗ್ತಾರೆ ಅಂತ ಗೊತ್ತಿದ್ರು ಕೂಡ ಒಂದೊಂದು ವಾರಕ್ಕೊಂದ್ಸಲ ಹೋಗಿ ಬೀಟ್ ಹಾಕ್ ಬರಬಾರ್ದ, ಬೀಟ್ ಹಾಕ್ ಬರಬಾರ್ದ, ಬೀಟ್ ಹಾಕಬಾರ್ದ, ನೀವೇನ್ ಕತೆ ಮೇಯಿಸ್ತಾ ಇದ್ದೀರಾ, ಈ ನಿರ್ಲಕ್ಷ್ಯತನ ಯಾಕೆ ಅಂತ ಪ್ರತಿದಿನ ಹೇಳಿದಿನಪ್ಪ. ನೀವು ಇವಾಗ ಬಂದು ಕೇಳ್ತಾ ಇದ್ದೀರಾ, ಮನೇಲೇ ಮಾಡ್ಕೊಬೋದಿತ್ತಲ್ವಾ ಅಂತೆ. ನೀವು ತಿಳ್ಕೊಬೇಕು, ವಿಚಾರ ತಿಳ್ಕೊಬೇಕು, ಇಲ್ಲಾಂದ್ರೆ ಆಗಲ್ಲ.
ಎಸ್ಸಿನ ಚಿನ್ನಯ್ಯನ ಕೇಸ್ ಏನಾಗುತ್ತೆ? ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಬಂದಿದ್ರು ಚಿನ್ನಯ್ಯ. ಶಿವಮೊಗ್ಗ ಜೈಲಿನಿಂದ ಚಿನ್ನಯ್ಯನನ್ನ ಕರ್ಕೊಂಡು ಬಂದಿದ್ರು ಪೊಲೀಸರು. ಸೊ ಜಡ್ಜ್ ಎದುರು ಚಿನ್ನಯ್ಯ ಹಾಜರು ಪಡಿಸ್ತಾರೆ ಪೊಲೀಸರು. ಸೊ ಈ ಸಂದರ್ಭದಲ್ಲಿ ಸ್ವಇಚ್ಛೆಯಿಂದ ಹೇಳಿಕೆಯನ್ನ ನೀಡ್ತಿದ್ದೀರಾ ಅಂತ ಕೇಳ್ತಾರೆ ಜಡ್ಜ್. ಹೌದು ಸ್ವಾಮಿ, ನಾನು ಸ್ವಇಚ್ಛೆಯಿಂದನೇ ಹೇಳ್ತಾ ಇದ್ದೀನಿ, ನನಗೆ ಯಾರೂ ಕೂಡ ಪ್ರೆಷರ್ ಹಾಕಿಲ್ಲ, ನಾನು ಸ್ವಇಚ್ಛೆಯಿಂದಾನೇ ಹೇಳಿಕೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಥವಾ ಯಾರದ್ದಾದರೂ ಒತ್ತಡ ಇದೆಯಾ ಅಂತ ಮತ್ತೆ ಜಡ್ಜ್ ಕೇಳ್ತಾರೆ. ಹೇಳಿಕೆ ನೀಡಲು ಒಪ್ಪಿಗೆ ಇದೆ ಅಂತ ಚಿನ್ನಯ್ಯ ಮಾತನ್ನ ಮುಂದುವರಿಸ್ತಾರೆ. ಸೆಪ್ಟೆಂಬರ್ 23ನೇ ತಾರೀಕು ಮತ್ತೆ ವಿಚಾರಣೆ ನಡೆಸುವುದಾಗಿ ಜಡ್ಜ್ ಅವರು ಸೂಚನೆಯನ್ನ ಕೊಡ್ತಾರೆ. ಇನ್ನು ಹೇಳಿಕೆ ದಾಖಲಿಸದೆ ಚಿನ್ನಯ್ಯ ವಾಪಸ್ ಜೈಲಿಗೆ ಹೋಗ್ತಾರಂತೆ. ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯನನ್ನ ಕರ್ಕೊಂಡು ಹೋಗ್ತಾರೆ ಪೊಲೀಸರು. 183ರ ಹೇಳಿಕೆ ನೀಡಿದ್ದ ಕಾರಣಕ್ಕೆ SIT ಅಧಿಕಾರಿಗಳು ಒಂದು SIT ರಚನೆಯನ್ನ ಮಾಡಿದ್ದಾರೆ. 180ರ ಅಡಿಯಲ್ಲಿ ತಪ್ಪೊಪ್ಪಿಗೆ ಹೇಳಿಕೆ ಬಳಿಕ ಚಿನ್ನಯ್ಯ ಈತನದ್ದು ಕೇಸ್ ಕೂಡ ಕ್ಲೋಸ್ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗಿರುವಂಥದ್ದು. ಎಸ್, ಸ್ವಇಚ್ಛೆಯಿಂದ ನಾನು ಹೇಳಿಕೆಯನ್ನ ಕೊಡ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ರೀತಿಯಾದಂಥ ಪ್ರೆಷರ್ ಇಲ್ಲ, ಯಾರೂ ಕೂಡ ನನ್ನನ್ನು ಫೋರ್ಸ್ಫುಲಿ ಹೇಳುವಂತ ಹೇಳಿಲ್ಲ, ನಾನೇ ಸ್ವಇಚ್ಛೆಯಿಂದ ಹೇಳಿಕೆ ಕೊಡ್ತಾ ಇದ್ದೀನಿ ಅಂತ 180ರ ಅಡಿಯಲ್ಲಿ, 83ರ ಅಡಿಯಲ್ಲಿ ಈಗಾಗಲೇ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿರೋದು. 3 ಚಿನ್ನಯ್ಯ ಹ್ಮ್
183 ಹೇಳಿಕೆ ಅಂತ ಹೇಳ್ತಾರೆ ಅದನ್ನ, ಸ್ಟೇಟ್ಮೆಂಟ್ ಅಂತ ಹೇಳ್ತಾರೆ. 183 ಸ್ಟೇಟ್ಮೆಂಟ್ ಅಂತ ಹೇಳ್ತಾರೆ ಅದನ್ನ.
ಹ್ಮ್
164 ಸ್ಟೇಟ್ಮೆಂಟ್ ಇದೆಯಲ್ಲ, ಅದೇ ರೀತಿಯಾಗಿ ಅದು BNS ಅಲ್ಲಿ ಈ ರೀತಿ 183 ಆಗುತ್ತೆ ಅದು.
ಹ್ಮ್ ಓಕೆ.
ಏನದು ಜಡ್ಜ್ ಕೇಳ್ತಾರೆ ಕೋರ್ಟ್ ಮುಂದೆ, ಜಡ್ಜ್ ಮುಂದೆ ನಾವು ಏನು ಹೇಳ್ತೀವಿ ಅದೇ ಫೈನಲ್.
ಹ್ಮ್ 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 ಹಾಜರುಪಡಿಸಿದಾಗ. ಹೌದು.
ನೀವು ಪೊಲೀಸ್ನವ್ರ ಮುಂದೆ ಏನು ಹೇಳ್ತೀರಾ ಅದಲ್ಲ, ಪೊಲೀಸ್ನವ್ರ ಮುಂದೆ ಹೇಳ್ತೀರಾ ಹೌದು ನಾವು ಮಾಡಿಬಿಟ್ವಿ ಪೊಲೀಸ್ನವರೇ, ಅವ್ರು ಹಾಕೊಂಡು ರುಬ್ತಾ ಇರ್ತಾರೆ ಇಲ್ಲ ಹಿಂಡ್ತಾ ಇರ್ತಾರೆ. ಅವಾಗ ಏನು ಮಾಡ್ತೀರಾ ನೀವು? ಹ್ಞೂ ತಪ್ಪಾಯ್ತು ಬಿಟ್ಬಿಡಿ, ನಾನು ಕೊಲೆ ಮಾಡಿ ಸತ್ಯ ಅಂತ ಒಪ್ಕೊಂಡ್ಬಿಡ್ತಾರೆ.
ನನಗೆ ಹ್ಮ್ ಹ್ಮ್
ಅವನ್ನ ತಗೊಬಂದ್ಬಿಟ್ಟು ಜಡ್ಜ್ ಮುಂದೆ ನಿಲ್ಲಿಸ್ತಾರೆ.
ಹಾಂ
ಪೊಲೀಸ್ನವ್ರು ಏನೇ ವಿಡಿಯೋ ಮಾಡ್ಕೊಂಡಿರಲಿ ಅವನು ಸತ್ಯ ಒಪ್ಕೊಳ್ಳೋದನ್ನ ಅದನ್ನ ಕೋರ್ಟ್ ಒಪ್ಪಲ್ಲ.
ಹ್ಮ್ ಹ್ಮ್
ಜಡ್ಜ್ ಮುಂದೆ ಏನು ಹೇಳ್ತೀರಾ?
ಅದೇ ಫೈನಲ್.
ಹೇಳಪ್ಪ, ನಿನಗೇನಾದ್ರೂ ಪೊಲೀಸ್ನವ್ರು ಒತ್ತಡ ಹಾಕಿದ್ರು, ಯಾಕಂತಂದ್ರೆ ಅದನ್ನ ಯಾಕೆ ಅದನ್ನ ಕಾನೂನಲ್ಲಿ ಇಟ್ಟರು ಅಂತಂದ್ರೆ ನಿಜವಾದ ಅಪರಾಧಿಗಳು ಬಯಲಾಗ್ಲಿ, ನಿರಪರಾಧಿಗಳು ಪಾಪ ಶಿಕ್ಷೆಗೊಳಗ.
ಅಪರಾಧಿಗಳು
ಆದ್ರೆ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋರೆ ಜಾಸ್ತಿ ಆಗ್ಬಿಟ್ರು, ಅದೇ ಬೇಜಾರು. ಮಿಸ್ಯೂಸ್ ಮಾಡಿಕೊಂಡು ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಪಾಪ ನಿರಪರಾಧಿಗಳನ್ನ ಅಪರಾಧಿಯನ್ನಾಗಿ ಮಾಡಿಸೋದು, ಅಪರಾಧಿಯನ್ನ ನಿರಪರಾಧಿಗಳನ್ನ ಮಾಡಿಸೋದೇ ಜಾಸ್ತಿ ಆಗೋಯ್ತು.
ಅದನ್ನಾಗ ಮಾಡ್ತಾರೆ, ಅಪರಾಧಿಗಳು ನಿರಪರಾಧಿ ಆಗ್ತಾರೆ.
ಕೇಳ್ತಾರೆ, ಏನಪ್ಪ ಹೆಂಗೆ ನಿನಗೇನಾದ್ರು ಒತ್ತಡ ಗಿತ್ತಡ ಇತ್ತಾ, ಯಾರಾದ್ರೂ ನಿನಗೆ ಒದಗಿದೆ ಕೊಟ್ರಾ, ಪೊಲೀಸ್ನವ್ರು ಏನಾದ್ರು ಹೊಡೆದ್ರಾ ಅಂದ್ರೆ ಅದ್ರ ಅರ್ಥ ಅದೇನೆ.
ಹ್ಮ್ ಹೌದು, ಗೊತ್ತಾಯ್ತು.
ನಾನು ಅದನ್ನು ಮಾಧ್ಯಮ ಭಾಷೆಯಲ್ಲಿ ಹಿಂಗೆ ಹೇಳೋದು, ನಿನಗೇನಾದ್ರೂ ಹಾಕೊಂಡು ರುಬ್ಬಿದ್ರಾ ಅದ್ರ ಅರ್ಥ.
ಹೌದು
ಅದನ್ನ ಅವರು ನೀಟಾಗಿ ಅಫಿಷಿಯಲ್ ಆಗಿ ಯಾರಾದ್ರೂ ಒತ್ತಡವಿದೆಯೇ ಅಂತ ಕೇಳ್ತಾರೆ.
ಹೌದು,
ಒತ್ತಡ ಅಂತಂದ್ರೆ ಯಾರಾದ್ರೂ ನಿನಗೆ ಹಿಂಗೇಳು ಹಿಂಗೇಳು, ಬರೀ ಬೆದರಿಕೆ ಮಾತ್ರ ಅಲ್ಲ, ಅವನನ್ನು ಹಿಂಡಿ ಇಪ್ಪೆಕಾಯಿ ಮಾಡಿರ್ತಾರೆ, ಆ ಥರದ್ದು ಏನಾದ್ರು ಆಗಿದೆಯಾ ಅಂತ ಕೇಳ್ತಾರೆ.
ಬೆದರಿಕೆ ಹಾಕಿ ಇದು ಮಾಡಿ. ಹ್ಮ್ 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 ಹ್ಮ್
ಪೊಲೀಸ್ನವ್ರು ಏನಾದ್ರು ನಿಮಗೆ ಹೊಡೆದ್ರಾ ಕೇಳ್ತಾರೆ, ಅದನ್ನು ಕೇಳ್ತಾರೆ.
ಎಸ್ ಎಸ್ ಕೇಳ್ತಾರೆ. ಹ್ಮ್
ಆಗ ಚಿನ್ನಯ್ಯ, ಇಲ್ಲ ಮಹಾಸ್ವಾಮಿಗಳೇ, ನಮಗೇನು ಸಮಸ್ಯೆ ಇಲ್ಲ, ನಾನು ಮುಕ್ತವಾಗಿ ನಿಮ್ಮ ಬಳಿ ಹೇಳ್ಕೊತೀನಿ ಅಂತ.
ಇಲ್ಲ.
ಕೆಲವೊಮ್ಮೆ ಆ ಮುಕ್ತವಾಗಿ ಹೇಳ್ಕೊಳ್ತೀನಿ ಅನ್ನೋ ಡೈಲಾಗು ಒತ್ತಡದಿಂದಲೇ ಬಂದಿರುತ್ತೆ ಕೆಲವರ ಪ್ರಕರಣದಲ್ಲಿ.
ಹೌದು, ಸಮ್ಟೈಮ್ಸ್
ಈ ಪ್ರಕರಣದಲ್ಲಿ ಏನಾಗಿದೆ ನಮ್ಗೆ ಗೊತ್ತಿಲ್ಲ. ಕೆಲವರ ಪ್ರಕರಣದಲ್ಲಿ ಮಹಾಸ್ವಾಮಿಗಳೇ ನಾನು ನಿಮ್ಮ ಮುಂದೆ ಮುಕ್ತವಾಗಿ ಎಲ್ಲವನ್ನೂ ಸತ್ಯ ಹೇಳುತ್ತೇನೆ ನನ್ನ ಮನಸ್ಸೋ ಇಚ್ಛೆಯಿಂದ ಅಂತ ಅವ್ರು ಹೇಳ್ತಾರಲ್ಲ, ಆ ಹೇಳಿಕೆಯೂ ಕೂಡ ಒತ್ತಡದ ಹಿನ್ನೆಲೆಯೇ ಆಗಿರುತ್ತೆ.
ಹೇಳ್ತಾರೆ. ಹೌದು,
ಎಷ್ಟೋ ವಿಚಾರಗಳಲ್ಲಿ ಹಂಗಾಗುತ್ತೆ.
ತುಂಬಾ ಜನ.
ಓಕೆ, ಸೆಪ್ಟೆಂಬರ್ 23ರಂದು ಹೇಳಿಕೆ ನೀಡಲು ಜಡ್ಜ್ ಸೂಚನೆ ನೀಡಿದ್ದಾರೆ.
ಹ್ಮ್ ಮುಗೀತು ಕತೆ.
ಆಯ್ತಪ್ಪ, ಇವತ್ತಷ್ಟೇ. ನಾನು ಎಲ್ಲದಕ್ಕೂ ರೆಡಿ ಅಂತ ಕೂಡಲೇ ಈಗಲೇ ಹೇಳ್ಬಿಡು ಅನ್ನಲ್ಲ.
ಹ್ಮ್
ಆಯ್ತು, ರೆಡಿನಾ?
ಹ್ಮ್ 23ಕ್ಕೆ.
29ಕ್ಕೆ ನಾವು ನೀವು ಭೇಟಿಯಾಗೋಣ.
ಹಾ,
ಹೇಳಿಕೆಯನ್ನು ದಾಖಲಿಸ್ಕೊಂಡಿಲ್ಲ, ವಾಪಸ್ ಜೈಲಿಗೆ ಕಳಿಸಿದ್ರು.
ಹೌದು, ಕರ್ಕೊಂಡು
ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯನನ್ನ ಪೊಲೀಸ್ನವರು ಕರೆದೊಯ್ದಿದ್ದಾರೆ. ಸೊ 183 ಹೇಳಿಕೆ ನೀಡಿದ ಕಾರಣಕ್ಕೆ SIT ರಚನೆ ಮಾಡಿರೋದು. ಆಕ್ಚುಲಿ 183 ಅಡಿ ತಪ್ಪೊಪ್ಪಿಗೆ ಹೇಳಿಕೆ ಬಳಿಕ ಚಿನ್ನಯ್ಯನ ಕೇಸ್ ಕ್ಲೋಸ್ ಆಗುತ್ತಾ?
ಕ್ಲೋಸ್.
ಕ್ಲೋಸ್ ಆಗುತ್ತೆ ಅಂದ್ರೆ ಏನೋ ಅವ್ರಿಗೆ ಕ್ಲೀನ್ ಚಿಟ್ ಸಿಕ್ಬಿಡುತ್ತೆ ಅಂತಲ್ಲ. ಚಿನ್ನಯ್ಯ ಪರ್ಮನೆಂಟ್ ಜೈಲು, ಅಥವಾ ಚಿನ್ನಯ್ಯನನ್ನ ಬಳಸಿಕೊಂಡು ಚಿನ್ನಯ್ಯನನ್ನ ಪಾಪ ಅವನ್ ಪಾಡಿಗೆ ಅವನ್ ಇದ್ದವನ್ನ ಕರ್ಕೊಬಂದು ಅವನನ್ನೇನಾದ್ರು ಹಿಂಡಿಪ್ಪೆಕಾಯಿ ಮಾಡಿದ್ರೆ ಅವನಿಗೆ 1 ವರ್ಷ ಜೈಲೋ, 6 ತಿಂಗಳು ಜೈಲೋ, ಅಥವಾ ನೋಡಪ್ಪ ನೀನು ಇನ್ನ ಮನೆಗೆ ಹೋಗ್ಬಿಡು, ನೀನು ಆರಾಮಾಗಿ ಅಚ್ಚುಕಟ್ಟಾಗಿ ನಿನ್ನ ಕೆಲಸ ನೀನು ನೋಡ್ಕೊಂಡಿರು ಅಂತೇಳಿ ಕ್ಲೀನ್ ಚಿಟ್ ಸಿಗೋ ಸಾಧ್ಯತೆಯೂ ಇರುತ್ತೆ.
ಹ್ಮ್ ಅವರಿಗೆ ನೆಕ್ಸ್ಟ್ ದಂಡನೋ ಏನೋ ಇರುತ್ತೆ.
ಅಥವಾ ಆರೋಪ ಅಪರಾಧ, ನೀನು ತಪ್ಪು ತಪ್ಪೇ, ಈತ ಪಾಪದವನಾಗಿರ್ಲಿ ಏನೇ ಮಾಡಿರ್ಲಿ ಅದಕ್ಕೊಂದು ಶಿಕ್ಷೆ ಅಂತ ಆಗುತ್ತೆ, ಆದರೆ ಜಾಸ್ತಿ ಆಗಲ್ಲ.
ಹೌದೌದು.
ಏನು 1 ವರ್ಷ 2 ವರ್ಷ ನೋಡುವ ಅದು ಮುಂದೆ. ಓಕೆ, Dharmasthala ದಲ್ಲಿ ಗುರುತಿಸಿದ ಸ್ಥಳ ಅಗೆಯಲು ಸೂಚನೆ ಕೋರಿ ರಿಟ್ ಅರ್ಜಿ ಸಲ್ಲಿಸಿರೋ ವಿಚಾರ ನಿಮಗೆ ಗೊತ್ತೇ ಇದೆ.
ಪುರಂದರ ಗೌಡ, ತುಕಾರಾಮ್ ಗೌಡ ಸಲ್ಲಿಸಿರುವಂತಹ ರಿಟ್ ಅರ್ಜಿ ವಿಚಾರಣೆ ನಡೀತಾ ಇದೆ. ಅರ್ಜಿದಾರರ ಪರ ಸುಪ್ರೀಂ ಕೋರ್ಟ್ ವಕೀಲ ದೀಪಕ್ ಖೋಸ್ಲಾ ವಾದವನ್ನ ಮಂಡಿಸಿದ್ದಾರೆ. ಎಸ್ಐಟಿ ಉತ್ತಮ ಕೆಲಸವನ್ನ ಮಾಡಿ 8 ಅಸ್ಥಿ ಪಂಜರ ತೆಗೆದಿದೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ತೀರಿಸಲಿರುವ ಸ್ಥಳ ಆಗಿದ್ರೆ ಹತ್ತಾರು ಶವ ಸಿಗುತ್ತೆ ಅಂತ ವಾದವನ್ನ ಮಂಡಿಸಿದ್ದಾರೆ. ಎಸ್ ನೋಡಿ, ಎಸ್ಐಟಿ ಉತ್ತಮ ಕೆಲಸವನ್ನ ಮಾಡಿದೆ, 8 ಅಸ್ಥಿ ಪಂಜರ ಸಿಕ್ಕಿದೆ ಅಂತ ವಕೀಲರೇ ಹೇಳಿದ್ದಾರೆ ದೀಪಕ್ ಖೋಸ್ಲಾ ಅವರು. ಎಸ್ಐಟಿ ಪರ ಎಸ್ಪಿಪಿ ಬಿಎನ್ ಜಗದೀಶ್ ಪ್ರತಿಕ್ರಿಯೆ ಕೇಳಿದೆ ಕೋರ್ಟ್. ಇದು ಒಂಥರ ಹೆಂಗಂತಂದ್ರೆ ನಾನು
ಓಕೆ, ನಾನು ತೋರಿಸಲಿರುವ ಸ್ಥಳ ಆಗಿದ್ರೆ ಹತ್ತಾರು ಶವ ಸಿಗಲಿದೆ ಅಂತೇಳಿ ವಾದ. SIT ಪರ SPP BN Jagadish ಪ್ರತಿಕ್ರಿಯೆ ಕೊಟ್ಟಿರೋದು, ಅದನ್ನ ಕೋರ್ಟ್ ಕೇಳಿದೆ.
ಕೊಟ್ಟಿದ್ದಾರೆ, ಹ್ಮ್
ನೋಡುವ ಏನಾಗುತ್ತೆ ಅಂತೇಳಿ.
ಹ್ಮ್
ಅರ್ಜಿದಾರರ ಪರ ಸುಪ್ರೀಂ ಕೋರ್ಟ್ ವಕೀಲ ದೀಪಕ್ ಖೋಸ್ಲಾ ವಾದ ಮಂಡಿಸಿದ್ದಾರೆ.
ಹೌದು,
ಪುರಂದರ ಗೌಡ ಮತ್ತು ತುಕಾರಾಮ್ ಗೌಡ ಒಂದು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು, ಆಯ್ತಾ, ಹೈಕೋರ್ಟ್ಗೆ.
ಸಲ್ಲಿಸಿದ್ದಾರೆ. ಹ್ಮ್
ಅಲ್ಲಿ ಏನಂತ ಸಲ್ಲಿಸಿದ್ರು? ಇವರೆಲ್ಲರೂ ಕೂಡ ಹೂಳಿದ್ದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ, ಚಿನ್ನಯ್ಯ ಹೂತಿರೋ ಜಾಗ ನಾವು ನೋಡಿದ್ದೇವೆ, ಆತ ತಪ್ಪು ತಪ್ಪು ತೋರಿಸ್ಬಿಟ್ಟಿದ್ದಾನೆ ಭಯದಿಂದ, ನಾವು ತೋರಿಸ್ತೀವಿ ಅಂತೇಳಿ ಈ ಪುರಂದರ ಗೌಡ ಮತ್ತು ತುಕಾರಾಮ್ ಗೌಡ ಇವರಿಬ್ಬರೂ ಕೂಡ ರಿಟ್ ಅರ್ಜಿ ಸಲ್ಲಿಸಿದ್ರು.
ಹ್ಮ್ ಹ್ಮ್ ನಾವು
ಈ ಅರ್ಜಿದಾರರ ಪರ ಸುಪ್ರೀಂ ಕೋರ್ಟ್ ವಕೀಲ ದೀಪಕ್ ಖೋಸ್ಲಾ ವಾದ ಮಂಡಿಸಿದ್ರು.
ಖೋಸ್ಲಾ.
ಆಮೇಲೆ SIT ಪರ SPP BN Jagadish ಪ್ರತಿಕ್ರಿಯೆಯನ್ನ ಕೋರ್ಟ್ ಕೇಳಿದೆ ಅಷ್ಟೇ. ಅವರೇನು ವಾಪಸ್ ಅದಕ್ಕೆ ಆಗಲ್ಲ ಪಾಗಲ್ಲ ಅಂತೆಲ್ಲ ವಾದ ಮಂಡಿಸ್ಲಿಕ್ಕೆ ಇಲ್ಲಿ ಬರಲ್ಲ, ಯಾಕಂದ್ರೆ SIT ಅದನ್ನ ಯಾವ ರೀತಿ ಇದು ಮಾಡುತ್ತೆ ಅಂತೇಳಿ.
ಹ್ಮ್.
SIT ಉತ್ತಮ ಕೆಲಸ ಮಾಡಿ 8 ಅಸ್ಥಿ ಪಂಜರ ತೆಗೆದಿದೆ.